ಹಾಯ್, ನಮಸ್ಕಾರ ಎಲ್ಲರಿಗೆ. Welcome back to my YouTube channel, friends. ನಾನು ನಿಮ್ಮ ಪ್ರೀತಿಯ Dayana Jessika. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ಅಮೆಝಾನಿಂದ ಒಂದು ಆರ್ಡರ್ ಮಾಡಿದ್ದೆ, ಪಾರ್ಸಲ್ ತರಿಸಿದ್ದೆ. ಸೊ ಏನಿದೆ, ಇದರಿಂದ ಏನು ಯೂಸ್ ಆಗುತ್ತೆ ಅಂತ ಜಸ್ಟ್ ಪ್ರಾಡಕ್ಟ್ ರಿವ್ಯೂ ಅಷ್ಟೇ ಈ ವಿಡಿಯೋ. ಸೊ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇದು ಪ್ರಾಡಕ್ಟ್ ಬಂದು ಅಮೆಝಾನಿಂದ ಆರ್ಡರ್ ಮಾಡಿರೋದು. ಬನ್ನಿ, ಅನ್ಬಾಕ್ಸ್ ಮಾಡೋಣ. ಸೊ ಇದು ಬಂದು green tea, lemon and honey ಫ್ಲೇವರ್ದು ಗ್ರೀನ್ ಟೀ ತರಿಸಿದ್ದೀನಿ. ಸೊ ತುಂಬಾ ಏನಕ್ಕೆ ಇದು ತರಿಸ್ದೆ ಅಂತ ಹೇಳಿದ್ರೆ, ತುಂಬಾ ನಾನು, ನಮ್ಮಮ್ಮ, ನಮ್ಮಪ್ಪ ಎಲ್ಲರೂ ತುಂಬಾ ಟೀ ಕುಡಿತಾ ಇದ್ವಿ. ಸೊ ಅದನ್ನು ಅವಾಯ್ಡ್ ಮಾಡಬೇಕು ಅಂತಾನೆ ಈ ಗ್ರೀನ್ ಟೀ ತರಿಸಿದ್ದೀವಿ. ಸೊ ಅಟ್ಲೀಸ್ಟ್ ಇದಾದರೂ ನಮ್ಮ ಬಾಡಿಗೆ ಹೆಲ್ದಿ ಆಗಿರ್ತೀವಿ ನಾವು ಅಂತ. ಆ್ಯಂಡ್ ಇದು ವಿಟಮಿನ್ ಸಿ ಇದೆ. ಸೊ ಇದ್ರ ಪ್ರೈಸ್ ಬಂದು, ಇದಕ್ಕೆ ನಾನು ಕೊಟ್ಟಿರೋದು 500 ರೂಪಾಯಿ. ಇವಾಗಷ್ಟೇ ಜಸ್ಟ್ ಡೆಲಿವರ್ ಆಯಿತು. ಸೊ ನೋಡಬೇಕು ಎಷ್ಟು ಮಟ್ಟಕ್ಕೆ ಕುಡಿತೀವಿ ಡೈಲಿ ಇದನ್ನ ಅಂತ. ಇದರಲ್ಲಿ ಬಂದು 100 ಟೀ ಬ್ಯಾಗ್ಸ್ ಇರುತ್ತೆ. ನೋಡಬೇಕು, ಇದನ್ನ ಕುಡಿಯುವಾಗ ನಾನು ಅದೊಂದು ವಿಡಿಯೋ ಮಾಡ್ತೀನಿ ಹೇಗಿದೆ ಅಂತ. ನೀವು ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದರಿಂದ ಫ್ಯಾಟ್ ಲಾಸ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಟ್ರೈ ಮಾಡಿ ರಿಸಲ್ಟ್ ಬಂದರೆ ಖಂಡಿತವಾಗ್ಲೂ ನಿಮ್ಗೆ ಹೇಳ್ತೀನಿ. ನೀವು ಕೂಡ ಟ್ರೈ ಮಾಡಿ. ಇವಾಗ ವೆಯ್ಟ್ ಲಾಸ್ ಆಗುತ್ತೆ, ಫ್ಯಾಟ್ ಲಾಸ್ ಆಗುತ್ತೆ. ಆ್ಯಂಡ್ ಒಳ್ಳೆ ಹ್ಯಾಬಿಟ್ ಇದು. ಟೀ ಕುಡಿಯೋಕ್ಕಿಂತ, ಕಾಫಿ ಕುಡಿಯೋಕ್ಕಿಂತ ಬೆಸ್ಟ್ ಇದು. ಗ್ರೀನ್ ಟೀ ಕುಡಿಯೋದು ಅಥವಾ ಬ್ಲ್ಯಾಕ್ ಟೀ ಕುಡಿಯೋದು ತುಂಬಾ ಒಳ್ಳೆಯದು. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದೆ. ಹೋಪ್ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, lots of love.